ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತಿಲ್ಲಿ ಹಲಸಿನಕಾಯಿ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನಮ್ಮ ನೈಬರ್ಸು ಕೊಟ್ಟಿದ್ದು, ನಮಗೆ ಊರಿಂದ ತೊಗೊಂಬಂದಿದ್ದೀವಿ ಅಂತ ಕೊಟ್ಟಿದ್ದರು. ಆಲ್ರೆಡಿ ನಾವಿದು ವರ್ಷದಲ್ಲಿ ಇದು ಎರಡನೇ ಸಲ ತಿಂತಾ ಇರೋದು ಈ ಸೀಸನ್ ಇರುವಾಗ. ಊರಿಂದ ಬರುವಾಗ ನನ್ನ ತಂಗಿಗೆ ತೊಗೊಂಬ ಅಂತ ಹೇಳಿದ್ದೆ, ಅವಳು ತೊಗೊಂಬಂದಿರಲಿಲ್ಲ. ಹಾಗಾಗಿ ಇವ್ರು ಕೊಟ್ಟಿದ್ರಲ್ಲ, ನಾನು ಇವಾಗ ಅದರಲ್ಲಿ ರೆಸಿಪಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವರು ಒಂದು ಮೀಡಿಯಮ್ ಸೈಜ್ ಹಲಸಿನಕಾಯಿ ಕೊಟ್ಟಿದ್ದರು, ಅದರಲ್ಲಿ ನಾನು ಅರ್ಧದಷ್ಟು ಮಾತ್ರ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇನ್ನು ಅರ್ಧದಲ್ಲಿ ಏನಾದರೂ ಬೇರೆ ರೆಸಿಪಿನ ಮಾಡೋಣ ಅಂತ ಎತ್ತಿಕ್ಕಿದ್ದೀನಿ. ಮತ್ತು ನಾವಿರೋದು 3ರಿಂದ 4 ಜನ ಅಷ್ಟೇ ಅಲ್ವಾ, ಸಾಕಾಗತ್ತೆ. ತುಂಬ ಮಾಡಿದ್ರೆ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಇವಾಗ ಇದನ್ನು ನೀಟಾಗಿ ಹೆಚ್ಕೋಬೇಕು. ಹೆಚ್ಚಿರೋವಂಥ ಎಲ್ಲ ಹಲಸಿನಕಾಯ್ದು ಹೋಳುಗಳನ್ನ ಫಸ್ಟು ನೀರಲ್ಲಿ ಹಾಕ್ಕೊಳ್ಳಿ. ಏಕೆಂದರೆ ಇದು ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ. ಈ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಯಾವ ರೀತಿ ಚೇಂಜ್ ಆಗುತ್ತೆ ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಮತ್ತು ಇದನ್ನು ಹೆಚ್ಚುವಾಗ ನೀವು ಒಂದು ಸ್ವಲ್ಪ ಶಾರ್ಪ್ ಇರೋ ಕುಡ್ಲು ಅಥವಾ ಕತ್ತಿ ಏನರಲ್ಲಿ ಹೆಚ್ಚುತ್ತೀರ ಅದು ಶಾರ್ಪ್ ಇರೋದು ತಗೊಳ್ಳಿ. ಏಕೆಂದರೆ ಅದು ಹರಿಯಲ್ಲ, ಶಾರ್ಪ್ ಇಲ್ಲ ಅಂತಂದರೆ ಹೆಚ್ಚೋದಕ್ಕೂ ಕಷ್ಟ ಆಗುತ್ತೆ. ಇದರಲ್ಲಿ ಮೇಣ ಎಲ್ಲ ಬರ್ತಾ ಇರುತ್ತೆ. ಮತ್ತು ಕತ್ತಿಗೆ ಮತ್ತು ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸವರ್ಕೊಳ್ಳಿ, ಅವಾಗ ಸ್ವಲ್ಪ ಈಸಿ ಆಗುತ್ತೆ, ಮೇಣ ಎಲ್ಲ ಬರಲ್ಲ. ಇದು ಮಲೆನಾಡಲ್ಲೆಲ್ಲ ಸಿಗೋ ತರಕಾರಿಗಳೆಲ್ಲ ಮಂಗಳೂರು ಸ್ಟೋರಲ್ಲೂ ಒಂದೊಂದು ಸಲ ಸಿಗತ್ತೆ, ಕೆಲವೊಂದು ಸಲ ಸಿಗಲ್ಲ. ಹಾಗಾಗಿ ಗೊರಗುಂಟೆಪಾಳ್ಯದಲ್ಲಿ ಸಂಡೇಸ್ ಎಲ್ಲ ಮಾರ್ಕೆಟ್ ಇರುತ್ತೆ. ಒಂದು 6:30 ಮಾರ್ನಿಂಗ್ 6:30ಗೆಲ್ಲ ಹೋದರೆ ಅಲ್ಲಿ ಮಲೆನಾಡು, ಕೊಡಗು ಮತ್ತು ಮಂಗಳೂರು ಸೈಡಲ್ಲೆಲ್ಲ ಯಾವ ತರಕಾರಿಗಳು ಸಿಗತ್ತೆ ಆ ತರಕಾರಿ ತುಂಬ ಫ್ರೆಶ್ಶಾಗಿ ಸಿಗುತ್ತೆ. ನೀವು ಲೇಟಾಗಿ ಹೋದರೆ ಸಿಗಲ್ಲ, ಒಂದು 9 o'clock ಒಳಗೆ ಹೋದರೆ ಸಿಗತ್ತೆ, ತುಂಬ ಚೆನ್ನಾಗಿರತ್ತೆ. ನೋಡಿ, ಇವಾಗ ಇದನ್ನೆಲ್ಲ ಹೆಚ್ಚಿ ನಾನು ನೀರಲ್ಲಿ ಹಾಕ್ಕೊತಾ ಇದ್ದೀನಿ. ಇದ್ರದ್ದು ಹೋಳು ತುಂಬ ಚಿಕ್ಕದು ಮಾಡ್ಕೋಬೇಡಿ, ತುಂಬ ದೊಡ್ಡದು ಮಾಡ್ಕೋಬೇಡಿ, ಮೀಡಿಯಮ್ ಸೈಜಲ್ಲಿರಲಿ. ತುಂಬ ಚಿಕ್ಕದಾಗಿ ಮಾಡಿಕೊಂಡ್ರೆ ನಾವು ಎಳೆ ಹಲಸಿಕಾಯಿ ತೊಗೊಂಡಿರೋದ್ರಿಂದ ಅದು ಬೆಂದು ಫುಲ್ಲು ಗ್ರೇವಿ ಥರ ಆಗಿಬಿಡುತ್ತೆ. ಅಥವಾ ನೀವು ತುಂಬ ದೊಡ್ಡ ತೊಗೊಂಡ್ರೂ ಒಂದೊಂದು ಸಲ ಅದು ಬೇಯೋದೇ ಇಲ್ಲ, ಕೆಲವೊಂದು ಸಲ ಹಲಸಿನಕಾಯಿ ಬೇಯೋದು ಇಲ್ಲ, ಅದಕ್ಕೋಸ್ಕರ. ಮತ್ತು ನೀವು ಇದರಲ್ಲಿ ಪಲ್ಯ ಮಾಡ್ಕೊಬೋದು. ಮೊಳಕೆ ಹುರುಳಿಕಾಳು ಇರುತ್ತಲ್ಲ, ಅದ್ರ ಜೊತೆಗೆ ಹಾಕಿ ಬಸ್ಸಾರು ಚೆನ್ನಾಗಾಗತ್ತೆ. ಇವಾಗೆಲ್ಲ ಇದು ಕಬಾಬ್ ಜಾಸ್ತಿ ಮಾಡ್ತಾರೆ, ಇವಾಗ ಮದುವೆಗಳಲ್ಲೆಲ್ಲ ಕಬಾಬ್ ಮಾಡ್ತಾರೆ. ಇವಾಗ ಡೈಲಿ ನಾನ್ ವೆಜ್ ರೆಸಿಪಿನೇ ತೋರಿಸ್ತೀರಿ ಅನ್ನೋರಿಗೆ ನೋಡಿ ಹಲಸಿನಕಾಯಿಲಿ ಕಬಾಬ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರತ್ತೆ ಅದು. ವೆಜ್ ಅವ್ರಿಗೆ ತುಂಬ ಇಷ್ಟಪಡ್ತಾರೆ ಅವರು, ನಾನ್ ವೆಜ್ ತಿನ್ನಲ್ಲ ಹಾಗಾಗಿ. ನಾವೇನು ಡೈಲಿ ನಾನ್ ವೆಜ್ಜೇ ಮಾಡ್ತೀವಿ ಅನ್ನಲ್ಲ, ವಾರದಲ್ಲಿ 2 ದಿನ ಅಷ್ಟೇ ನಾವು ನಾನ್ ವೆಜ್ ಮಾಡೋದು. ಆದರೆ ವೀಡಿಯೋಸ್ ಮಾಡ್ಕೊಂಡಿರ್ತೀನಲ್ಲ ಅದನ್ನು ಹಾಕ್ತೀನಿ ಅಷ್ಟೇನೆ. ನಾವು ಜಾಸ್ತಿ ವೆಜ್ಗೆ ಪ್ರಿಫರೆನ್ಸ್ ಕೊಡೋದು. ಇವಾಗ ಎಲ್ಲ ಹಲಸಿಕಾಯಿನೂ ಹೆಚ್ಚಿಕೊಂಡಿದ್ದೀನಿ. ಇದ್ರ ಜೊತೆಗೆ ನಾವು ತೊಗರಿಬೇಳೆ ಎಲ್ಲ ಹಾಕಿದ್ರೆ ಸಾಂಬಾರಷ್ಟು ರುಚಿ ಬರಲ್ಲ. ಇದಕ್ಕೆ ಒಣಗಿರೋ ಕಾಳು ಹಾಕಿದ್ರೆ ಚೆನ್ನಾಗಾಗತ್ತೆ. ಕಡಲೆಕಾಳು, ಒಣಗಿರೋ ಅವರೆಕಾಳೆಲ್ಲ ಚೆನ್ನಾಗಾಗತ್ತೆ. ಹಸಿ ಅವರೆಕಾಳು ಚೆನ್ನಾಗಾಗತ್ತೆ, ಆದರೆ ಬೇಳೆ ಎಲ್ಲ ಅಷ್ಟು ಚೆನ್ನಾಗಾಗಲ್ಲ ಸಾಂಬಾರು.
ಇದು ಹೆಚ್ಚೋದಕ್ಕೆ ಸ್ವಲ್ಪ ಕಷ್ಟನೇ, ಆದರೆ ಸಾಂಬಾರು ಮಾತ್ರ ರುಚಿಯಾಗಿರುತ್ತೆ. ಇನ್ನು ಕೆಲವರು ಹಲಸಿನಕಾಯ ಸಾಂಬಾರನ್ನ ತಿನ್ನೋದೇ ಇಲ್ಲ, ಇದು ತುಂಬ ಗ್ಯಾಸ್ಟ್ರಿಕ್ ಅಂತ. ಹೌದು, ಹಲಸಿನಕಾಯಿ ತುಂಬ ಗ್ಯಾಸ್ಟ್ರಿಕ್ಕೇ. ಆದರೆ ಅದಕ್ಕೋಸ್ಕರ ನಾವು ಒಂದು 2ರಿಂದ 3 ಇಂಚು ಶುಂಠಿನ ಜಜ್ಜಿಬಿಟ್ಟು ಹಾಗೆ ಸಾಂಬಾರಲ್ಲಿ ಹಾಕಿಬಿಟ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ ಅಂತ. ಮತ್ತು ರುಬ್ಬುವಾಗ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಕೊಂಡು ರುಬ್ಬೋದು. ಕೆಲವರು ಬೆಳ್ಳುಳ್ಳಿ ಹುಳಿ ಸಾಂಬಾರಿಗೆಲ್ಲ ಯೂಸ್ ಮಾಡಲ್ಲ, ಅಂಥವರು ಸ್ವಲ್ಪ ಹಾಗೇ ಶುಂಠಿನ ಜಜ್ಜಿಬಿಟ್ಟು ಹಾಕ್ಬಿಡಿ ಸಾಂಬಾರಲ್ಲಿ, ಚೆನ್ನಾಗಾಗತ್ತೆ. ಕಡಲೆಕಾಳು ಅಷ್ಟೇ ತುಂಬ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರೆ, ಆದರೆ ವಯಸ್ಸಾದವ್ರಿಗೆ ಗ್ಯಾಸ್ಟ್ರಿಕ್ಕು, ಆದರೆ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಹೆಲ್ತ್ ವೈಸ್ ನೋಡಿದ್ರೆ ಕಡಲೆಕಾಳು ತುಂಬ ಒಳ್ಳೆಯದು ಹೆಲ್ತ್ಗೆ. ನೋಡಿ, ಇವಾಗ ಇದನ್ನೆಲ್ಲ ಹೆಚ್ಚಿಕೊಂಡಿದ್ದೀನಿ. ಹೆಚ್ಚಿ ನೀರಲ್ಲೇ ಹಾಕ್ಕೋಬೇಕು, ಹಾಗೆ ಇಟ್ಟರೆ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೀವು ಒಂದು ಸಲ ಮಾಡಿ ನೋಡಿ ಈ ರೆಸಿಪಿನ, ಹೇಗೆ ಬಂತು ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಕೆಲವೊಂದು ತರಕಾರಿಗಳು ಈ ಥರದ್ದೆಲ್ಲ ಕೆಲವೊಂದು ಸೀಸನಲ್ಲಿ ಮಾತ್ರ ಸಿಗುತ್ತೆ, ಎಲ್ಲ ಟೈಮಲ್ಲೂ ಸಿಗಲ್ಲ. ಹಾಗಾಗಿ ಆ ಸೀಸನಲ್ಲಿ ಏನೇನು ಫ್ರೂಟ್ಸ್ ಸಿಗುತ್ತೋ, ಏನೇನು ವೆಜಿಟೇಬಲ್ಸ್ ಸಿಗುತ್ತೋ ಅದೆಲ್ಲ ಮಾಡಿಬಿಟ್ರೆ ಒಳ್ಳೆಯದು. ಹಾಗಾಗಿ ಇದು ಸೀಸನ್ ಅಲ್ವ, ಹಾಗಾಗಿ ನಾನು ಹಲಸಿನಕಾಯಿನ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಹಲಸಿನಕಾಯಿ ಬೀಜನೂ ಹಾಕಿ ಸಾಂಬಾರು ಮಾಡ್ಬೋದು. ಆದರೆ ನಾನಿದು ಹಲಸಿನಕಾಯಿ ಬೀಜ ಇವಾಗ ಇನ್ನೂ ಸ್ಟಾರ್ಟ್ ಆಗಿರಲ್ಲ, ಹಾಗಾಗಿ ನಾನು ಹಲಸಿನಕಾಯಿ ಜೊತೆಗೆ ಒಣಕಾಳು ಹಾಕಿ ಸಾಂಬಾರು ಮಾಡ್ತಿದ್ದೀನಿ. ನೋಡಿ, ಹಲಸಿನಕಾಯಿ ಕ್ಲೀನ್ ಮಾಡುವಾಗ ಮಧ್ಯದಲ್ಲಿ ಬೆಂಡ್ ಥರ ಇರುತ್ತೆ, ಅದನ್ನು ತೆಗಿಬೇಕು. ಅದು ತೆಗ್ದಿಲ್ಲ ಅಂತಂದರೆ ಸಾಂಬಾರು ಬೇಯಲ್ಲ, ಇದು ಹಲಸಿನಕಾಯಿ ಸಾಂಬಾರಲ್ಲಿ ಬೇಯಲ್ಲ, ಅದಕ್ಕೋಸ್ಕರ ಇವಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು ಹಿಡಿಯಷ್ಟು ಒಣಕಾಳನ್ನ ಓವರ್ ನೈಟು ನೆನೆಸಿಕ್ಕಿದ್ದೀನಿ. ಇದು ಕಡಲೆಕಾಳು ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕೆಂದರೆ ಕಡಲೆಕಾಳು ನನಗೆ ಫೇವ್ರೇಟು. ಕಡಲೆಕಾಳು ಉಸ್ಲಿ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನು ಸ್ವಲ್ಪ ಸಾಂಬಾರು ಕಡಲೆಕಾಳೆಲ್ಲ ಮಾಡುವಾಗ ಸ್ವಲ್ಪ ಕಡಲೆಕಾಳು ಜಾಸ್ತಿನೇ ಹಾಕ್ತೀನಿ. ನೋಡಿ, ಇವಾಗ ಇದೆಲ್ಲ ಹೆಚ್ಚಿಕೊಂಡಿದ್ದೀನಿ. ಒಳಗಡೆ ಇರೋ ಬೆಂಡೆಲ್ಲ ತೆಗೆದು ಮೀಡಿಯಮ್ ಸೈಜಲ್ಲಿ ಹೆಚ್ಚಿ ಎತ್ತಿಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಮಸಾಲೆ ರುಬ್ಕೋಬೇಕು. ಮಸಾಲೆನ ನೀವು ಆವಾಗಲೇ ಎಲ್ಲ ಹುರಿದು ಸಾಂಬಾರು ಬೀಜ, ಧನಿಯಾ ಬೀಜ, ಜೀರಿಗೆ, ಮೆಣಸು, ಮೆಂತ್ಯ ಇದನ್ನೆಲ್ಲ ಆವಾಗಲೇ ಹುರಿದು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ನಾನಿಲ್ಲಿ ಒಂದು 15 ಡೇಸ್ಗೆ ಒಂದು ಸಲ ಮಾಡ್ಕೊಂಡಿರ್ತೀನಿ, ಅದು ಇರೋದ್ರಿಂದ ನಾನು ಅದನ್ನೇ ಹಾಕಿ ಮಾಡ್ಕೊತಾ ಇದ್ದೀನಿ. ಇವಾಗ ಮಸಾಲೆ ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ನೀವು ಸ್ವಲ್ಪ ಜನ ಏನಾದ್ರು ಜಾಸ್ತಿ ಇದ್ದರೆ, ನಿಮಗೆ ತೆಂಗಿನಕಾಯಿ ಜಾಸ್ತಿ ಇಷ್ಟ ಆದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಟೊಮೊಟೊ, ಇದು ಒಂದು ದೊಡ್ಡ ಸೈಜ್ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದು ನಾನು ಬೆಳ್ಳುಳ್ಳಿನ ಒಂದು 5ರಿಂದ 6 ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಡ ಬೆಳ್ಳುಳ್ಳಿ ಏನಾದ್ರು ಸ್ಕಿಪ್ ಮಾಡಿ ಶುಂಠಿನ ಜಜ್ಜಿ ಹಾಕಿ, ಪರವಾಗಿಲ್ಲ. ಇದಕ್ಕೆ ಸಾಂಬಾರು ಪುಡಿ ನಾನಿಲ್ಲೊಂದು 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಅನುಗುಣವಾಗಿ ನಿಮಗೇನಾದರೂ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ಹಾಕ್ಕೊಳ್ಳಿ. ಇದು ಕೊತ್ತಂಬರಿ ಸೊಪ್ಪು, ಇದು ಆಪ್ಷನಲ್ಲು. ಊರು ಸೈಡಲ್ಲೆಲ್ಲ ಯಾರು ಕೊತ್ತಂಬರಿ ಸೊಪ್ಪೇನು ಯೂಸ್ ಮಾಡಿ ಸಾಂಬಾರು ಮಾಡಲ್ಲ, ಇದ್ದರೆ ಹಾಕ್ತಾರಷ್ಟೇನೆ. ಆಪ್ಷನಲ್ಲು, ನಿಮ್ಗೆ ಬೇಕಂದರೆ ಹಾಕಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ, ಪರವಾಗಿಲ್ಲ, ನಡೆಯುತ್ತೆ. ಎಲ್ಲ ಐಟಮ್ಸು ಹಾಕಿ ಸಾಂಬಾರು ಚೆನ್ನಾಗಿ ಮಾಡಿದ್ದೀವಿ ಅನ್ನೋದಕ್ಕಿಂತ ಇರೋದ್ರಲ್ಲೇ ಎಲ್ಲ ಹಾಕಿ ಅಡ್ಜಸ್ಟ್ ಮಾಡಿ ಮಾಡ್ತೀವಲ್ಲ, ಅದು ಅಲ್ವಾ ಅಡುಗೆ ಮಾಡೋರ್ದು ತಾಕತ್ತು ಅಂದರೆ.
ಇವಾಗ ನೋಡಿ, ಸಾಂಬಾರೆಲ್ಲ ಎಲ್ಲ ಮಸಾಲೆ ರುಬ್ಬಿಕೊಂಡಿದ್ದೀನಿ. ಮತ್ತು ಇದನ್ನು ಕುಕ್ಕರಲ್ಲೇ ಮಾಡ್ಕೋಬೇಕು. ಪಾತ್ರೆನಲ್ಲಿ ಮಾಡಿದ್ರೆ ತುಂಬ ಹೊತ್ತು ಟೈಮ್ ತಗೊಳುತ್ತೆ ಮತ್ತು ಕೆಲವೊಂದು ಸಲ ಬೇಯಲ್ಲ ಹಲಸಿನಕಾಯಿ. ಅದಕ್ಕೋಸ್ಕರ ನಾನು ಕುಕ್ಕರಲ್ಲೇ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ಗೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ. ಸಾಸಿವೆ ಚಟಪಟ ಅಂದಮೇಲೆ ಇದಕ್ಕೆ ಒಂದು ಚಿಕ್ಕದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಾನು ರುಬ್ಬಕ್ಕೆ ಆಲ್ರೆಡಿ ಈರುಳ್ಳಿ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಒಂದು ಚಿಕ್ಕ ಸೈಜ್ದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಇದಕ್ಕೊಂದು 2-3 ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕಿ ಒಂದು 2 ನಿಮಿಷ ಹೀಗೆ ಅದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಹುರ್ಕೊಂಡ್ರೆ ಸಾಕಾಗತ್ತೆ, 1 ನಿಮಿಷ ಸಾಕಾಗತ್ತೆ. ಇವಾಗ ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ. ನಾನು ಸಾಂಬಾರು ಪುಡಿ ಹಾಕಿದ್ದೀನಲ್ಲ, ಅದಕ್ಕೆ ಅರಿಶಿನ ಪುಡಿ ಹಾಕಿದ್ದೀನಿ. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಎಲ್ಲ ತರಕಾರಿ ಸಾಂಬಾರು ಮಾಡುವಾಗಲೂ ಒಗ್ಗರಣೆಗೆ ಅರಿಶಿನ ಹಾಕಿ ಅಭ್ಯಾಸ ಆಗಿರೋದ್ರಿಂದ ಇದಕ್ಕೂ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ತೊಳೆದಿಟ್ಕೊಂಡಿರೋಂಥ ಹಲಸಿಕಾಯಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೆನೆಸಿಕೊಂಡು ಕಡಲೆಕಾಳನ್ನು ಇದಕ್ಕೆ ಹಾಕ್ಕೊಬೇಕು. ಇವಾಗ ಎಲ್ಲ ಹಾಕಿ ಇದನ್ನೊಂದು 2 ನಿಮಿಷ ಹಾಗೆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ನೀಟಾಗಿ ಫ್ರೈ ಮಾಡ್ಕೊಬೇಕಿದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಕೊನೆಗೂ ಹಾಕ್ಕೊಬೋದು. ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ ಒಂದೆರಡು ನಿಮಿಷ, ಸ್ವಲ್ಪ ಹಸಿ ವಾಸನೆ ಹೋಗೋ ಥರ. ಆಮೇಲೆ ಇದಕ್ಕೆ ಒಂದು ಟೊಮೊಟೊ ಹಾಕ್ಕೋಬೇಕು. ನೀವು ಟೊಮೊಟೊ ಬೇಡ ಅಂತಂದರೆ ರುಬ್ಬೋದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ನಾನು ಟೊಮೊಟೊ ಇವಾಗ ರೇಟು ಕಮ್ಮಿ ಇದೆಯಲ್ಲ, ಹಾಗಾಗಿ ಟೊಮೊಟೊನೇ ಹಾಕ್ಕೊತಾ ಇದ್ದೀನಿ. ಕೆಲವರು ಹುಣಸೆಹಣ್ಣು ಹಾಕ್ತಾರೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ ಹುಳಿಗೆ. ಇವಾಗ ಇದು ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಟೊಮೊಟೊ ಎಲ್ಲ ಸಾಫ್ಟಾಗಿ ಇದರಲ್ಲಿ ನೀರು ಬಿಡತ್ತೆ, ಅಲ್ಲಿ ತನಕ ಬೇಯಿಸ್ಕೊಳ್ಳಿ. ಇವಾಗ ಇದಾಗಿದೆ. ಇವಾಗ ಇದಕ್ಕೆ ನಾವು ರುಬ್ಬಿಕೊಂಡಿದ್ವಲ್ಲ ಮಸಾಲ, ಅದನ್ನು ಹಾಕೋಬೇಕು. ನಾವು ಇಲ್ಲಿ ಮಸಾಲೆ ಎಲ್ಲ ಹಸಿ ಮಸಾಲೆನೇ ರುಬ್ಕೊಂಡಿರೋದ್ರಿಂದ ಇದನ್ನು ಅಷ್ಟೇ ತಕ್ಷಣ ನೀರು ಹಾಕ್ಬಿಡಿ. ಒಂದೆರಡು ನಿಮಿಷ ಹುರ್ಕೊಂಡು ಆಮೇಲೆ ಇದಕ್ಕೆ ನೀವು ನೀರು ಹಾಕ್ಕೊಳ್ಳಿ. ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನೋಡಿ, ತುಂಬ ನೀರು ಹಾಕೋಕ್ಕೆ ಹೋಗಬೇಡಿ, ಚೆನ್ನಾಗಾಗಲ್ಲ. ಇವಾಗ ಇದಕ್ಕೆ ಮುಚ್ಚಳ ಮುಚ್ಚಿ ಒಂದೆರಡು ವಿಸಲ್ ಹಾಕಿಸ್ತಾ ಇದ್ದೀನಿ. ಇದು ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ, ರೊಟ್ಟಿ ಜೊತೆಗೆಲ್ಲ ತುಂಬ ಚೆನ್ನಾಗಾಗತ್ತೆ. ನೀವೇನಾದರೂ ಹಲಸಿನಕಾಯಿ ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀರ ಅಂತಂದರೆ 3 ವಿಸಲ್ ಹಾಕ್ಸ್ಕೊಳ್ಳಿ. ನಾನಿಲ್ಲಿ 2 ವಿಸಲ್ ಹಾಕ್ಸ್ಕೊತಾ ಇದ್ದೀನಿ, ಸಾಕಾಗತ್ತೆ. ನಮ್ಮದು ಚಿಕ್ಕದಿತ್ತು ಹಲಸಿನಕಾಯಿ, ಅದಕ್ಕೋಸ್ಕರ. ಬಲ್ತಿರೋ ಹಲಸಿಕಾಯಿ ಇತ್ತಂದರೆ ಒಂದು 3 ವಿಸಲ್ ಹಾಕ್ಸ್ಕೊಳ್ಳಿ. ನೋಡಿ, ಹೋಳು ದಪ್ಪ ದಪ್ಪದಾಗಿ ಮಾಡ್ಕೊಂಡಿರೋದ್ರಿಂದ ನಾವು ಹಾಗೇ ಇರುತ್ತೆ. ನಾವು ತುಂಬ ಚಿಕ್ಕದು ಮಾಡಿದ್ರೆ ಗ್ರೇವಿ ಥರ ಆಗಿಬಿಡುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ಶುಂಠಿ ತುಂಡು ಹಾಕಿರೋದೊಂದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ದಯವಿಟ್ಟು ಕ್ಷಮೆ ಇರಲಿ. ನೀವು ಈ ಟೈಮಲ್ಲಿ 1 ಇಂಚಷ್ಟು ಶುಂಠಿನ ಜಜ್ಜಿಬಿಟ್ಟು ಇದ್ರಲ್ಲಿ ಹಾಕ್ಕೊಳ್ಳಿ. Thank you friends, thank you so much for watching.